ನಮಸ್ಕಾರ ಸ್ನೇಹಿತರೆ, ಇವತ್ತು ಸೋಮವಾರ. ಇವತ್ತು ಗೃಹಲಕ್ಷ್ಮಿದು ಒಂದು ಬಿಗ್ ಅಪ್ಡೇಟ್ ಕೂಡ ಬಂದಿರುವಂಥದ್ದು. 16ನೇ ಕಂತಿನ ಹಣದ ಬಗ್ಗೆ ಈ ವಿಡಿಯೋದಲ್ಲಿ ನಿಮಗೆ ಸಂಪೂರ್ಣವಾಗಿರುವಂಥ ಹೊಸ ಅಪ್ಡೇಟ್ ಬಗ್ಗೆ ನಿಮಗೆ ತಿಳಿಸ್ಕೊಡ್ತೀನಿ. ಹಣ ಅತಿ ಶೀಘ್ರದಲ್ಲಿ ನಿಮ್ಮ ಖಾತೆಗಳಿಗೆ ಬರ್ತಾ ಇದೆ. ಯಾವತ್ತು ಬರ್ತಾ ಇದೆ, ಬಂದಿಲ್ಲ ಅಂದರೆ ಏನು ಮಾಡಬೇಕು, ಪ್ರತಿಯೊಂದನ್ನು ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ವಿಡಿಯೋನ ಸ್ಕಿಪ್ ಮಾಡ್ದಿರೋ ಹಾಗೆ ಕೊನೆವರೆಗೂ ನೋಡಿ ಅಂತ ಕೇಳ್ಕೊತಾ, ಇವಾಗ ಗೃಹಲಕ್ಷ್ಮಿದು ಹಣ ಬರಬೇಕಾಗಿರೋದು 16ನೇ ಕಂತಿನ ಹಣ. ಅದು ಯಾವಾಗಿಂದು ನವೆಂಬರ್ ತಿಂಗಳದು ಹಣ ಇನ್ನೂ ಸಹ ಸರ್ಕಾರದವರು ರಿಲೀಸೇ ಮಾಡಲಿಲ್ಲ. ಮಹಿಳೆಯರು ಇವಾಗಲೂ ಸಹ ಕಮೆಂಟ್ನಲ್ಲಿ ಹಾಕ್ತಾ ಇದ್ದೀರಾ ಬಂದಿಲ್ಲ ಬಂದಿಲ್ಲ ಅಂತ ಹೇಳ್ಬಿಟ್ಟು. ಸೊ ಬೇಸಿಕಲಿ 16ನೇ ಕಂತಿನ ಹಣ ಈ ತಿಂಗಳಲ್ಲಿ ನಿಮಗೆ ಕ್ಲಿಯರೆನ್ಸು ಸಿಗುತ್ತೆ ಅಂತ ಹೇಳಿದ್ದಾರೆ. ಬಟ್ ಯಾವ ದಿನಾಂಕದಲ್ಲಿ ನಾವು ಹಣನ ಜಮಾ ಮಾಡ್ತೀವಿ ಅಥವಾ ರಿಲೀಸ್ ಮಾಡ್ತೀವಿ ಅಂತ ಹೇಳಿ ಸರ್ಕಾರದವರು ತಿಳಿಸ್ಲಿರಲಿಲ್ಲ. ಆದರೆ ಇವಾಗ ಅದ್ರ ಬಗ್ಗೆ ಒಂದು ಕ್ಲಾರಿಟಿನ ಕೊಟ್ಟಿದ್ದಾರೆ ಫೈನಲಿ. ಸೊ ನಿಮ್ಮೆಲ್ರಿಗೂ ಕಾಯ್ತಿದ್ದಂಥ ಅಪ್ಡೇಟ್ಸು ಈ ವಿಡಿಯೋದಲ್ಲಿ ಸಿಗ್ತಾ ಹೋಗುತ್ತೆ. ಜೊತೆಗೆ ಬರೀ 16ನೇ ಕಂತಿನ ಹಣ ಮಾತ್ರ ಅಲ್ಲ, 15ನೇ ಕಂತಿನ ಹಣ ಸಮೇತ ಯಾರಿಗೆಲ್ಲ ಬರಲಿಲ್ಲ, 15, 14 ತುಂಬ ಪೆಂಡಿಂಗ್ ಅಮೌಂಟ್ಗಳು ಇರ್ತವೆ ನೋಡಿ, ಹಳೆಯದೆಲ್ಲ ಬಾಕಿ ಇರ್ತವೆ, 9, 10 ಎಲ್ಲ ಬಾಕಿ ಇರ್ತವೆ. ಅಂಥವ್ರಿಗೆ ಏನು ಹೇಳಿದ್ದಾರೆ ಅಂತ ಹೇಳಿದ್ರೆ, ಈ ತಿಂಗಳು ನಿಮಗೆ ಎಷ್ಟೇ ಹಣ ಪೆಂಡಿಂಗ್ ಇದ್ದರೂ ಸಹ, ಎಷ್ಟು ಕಂತಿನ ಹಣ ಸಹ ಪೆಂಡಿಂಗ್ ಇದ್ರೂ ಅದನ್ನು ಈ ತಿಂಗಳು ನಾವು ಕ್ಲಿಯರೆನ್ಸ್ನ ಕೊಡ್ತೀವಿ, ಯಾರಿಗೂ ತಡ ಮಾಡೋದಿಲ್ಲ. ಇದ್ರ ಜೊತೆಗೆ ಈಗ 16ನೇ ಕಂತಿನ ಹಣದವರೆಗೂ ಎಲ್ಲರಿಗೂ ಈ ತಿಂಗಳು ಕ್ಲಿಯರೆನ್ಸ್ನ ಮಾಡ್ತೀವಿ. ಇವಾಗ ನಾವು ಯಾವುದೂ ಸಹ ಬಾಕಿ ಹಣನ ಉಳಿಸ್ಕೊಳ್ಳೋದಿಲ್ಲ, ಎಲ್ಲರಿಗೂ ಕ್ಲಿಯರೆನ್ಸ್ನ ಮಾಡ್ತೀವಿ ಅಂತ ಹೇಳಿ ತಿಳಿಸಿದ್ದಾರೆ. ಅವ್ರು ಹೇಳಿರೋ ಹಾಗೆ ನಡ್ಕೊಂಬಿಟ್ರೆ ಮಹಿಳೆಯರಿಗೆ ನಿಜವಾಗ್ಲೂ ಬೇಜಾರು ಆಗಲ್ಲ. ಯಾಕಂದರೆ ಇವಾಗ ಹಬ್ಬ, ಸಂಕ್ರಾಂತಿ ಹಬ್ಬ ಕೂಡ ವರ್ಷದ ಮೊದಲನೇ ಹಬ್ಬ ಬರ್ತಿರೋದ್ರಿಂದ ಮಹಿಳೆಯರಿಗೂ ತುಂಬಾ ಹೆಲ್ಪ್ ಆಗುತ್ತೆ ಅದರಿಂದ ಅಂತ ಹೇಳಿ. ಹಾಗಾದರೆ ಇವಾಗ 16ನೇ ಕಂತಿನ ಹಣ ಯಾವ ದಿನಾಂಕ ನಿಮ್ಮ ಖಾತೆಗಳಿಗೆ ಜಮಾ ಆಗುತ್ತೆ ಅನ್ನೋದಾದರೆ ನೋಡಿ, ಇದೇ ಜಾನ್ವರಿ 14ನೇ ತಾರೀಕು ಅಂದರೆ ಸಂಕ್ರಾಂತಿ ಹಬ್ಬದ ದಿನದಿಂದ ನಾವು ಹಣನ ಬಿಡುಗಡೆ ಮಾಡ್ತೀವಿ ಅಂತ ಹೇಳಿ ತಿಳಿಸಿದ್ದಾರೆ. ಬಿಡುಗಡೆ ಮಾಡಿ ಅದು ಎಲ್ಲ ಜಿಲ್ಲೆಗಳಿಗೂ ತಲುಪಿ ಎಲ್ಲ ಮಹಿಳೆಯರಿಗೂ ಮೂಲೆಯಲ್ಲಿ ತಲುಪಬೇಕು ಅಂತ ಹೇಳಿದ್ರೆ ಈ ಜಾನ್ವರಿ ತಿಂಗಳು ಪೂರ್ತಿಯಾಗಿ ಕಾಲಾವಕಾಶನ ಕೇಳ್ತಾ ಇದ್ದಾರೆ. ಸೊ 14ನೇ ತಾರೀಕು ಇವರು ಹಣನ ರಿಲೀಸ್ ಮಾಡ್ತಾರೆ. ರಿಲೀಸ್ ಮಾಡಿ 3 ದಿನ ಆದಮೇಲೆ DBTಯಲ್ಲಿ ಬರುತ್ತೆ. DBTಯಲ್ಲಿ ಬಂದು ಮತ್ತೊಂದು 2 ದಿನ ಆದಮೇಲೆ ನಮ್ಮ ಖಾತೆಗಳಿಗೆ ಜಮಾ ಆಗುವಂಥದ್ದು. ಸೊ ಬೇಸಿಕಲಿ ಈ ತಿಂಗಳು ಒಳಗೆ ನಿಮಗೆ ಹಣ ರಿಲೀಸ್ ಆಗುತ್ತೆ ಅಂತ ತಿಳಿಸ್ಕೊಟ್ಟಿದ್ದಾರೆ. ಈ ಏನು ಸಂಕ್ರಾಂತಿ ಹಬ್ಬ ಏನು ಬರ್ತಾ ಇದೆ ಅವತ್ತು ಹಣನ ಅವರು ರಿಲೀಸ್ ಮಾಡ್ತಾರೆ. ಸೊ ಇದು ನಿಮ್ಮೆಲ್ರಿಗೂ ತಲುಪೋಷ್ಟೊತ್ತಿಗೆ 31ನೇ ತಾರೀಕು ಒಳಗಡೆ ನಿಮ್ಮ ಖಾತೆಗಳಿಗೆ ಜಮಾ ಆಗುತ್ತೆ ಅಂತ ಹೇಳಿ ತಿಳಿಸಿದ್ದಾರೆ. ಹಾಗಾಗಿ ಈ ಸಂಕ್ರಾಂತಿ ಹಬ್ಬಕ್ಕೆ ಒಂದು ಸ್ವಲ್ಪ ರಿಲೀಫ್ ಪಡ್ಬೋದು. ಗೊತ್ತು ಹೆಣ್ಮಕ್ಳಿಗೆ ಹಬ್ಬಕ್ಕೆ ಕಾಸು ಸಿಕ್ಕಲಿಲ್ಲ ಅಂತ, ಬಟ್ ಈ ತಿಂಗಳ ಎಂಡೊಳಗಡೆ ನಿಮಗೆ ಖಂಡಿತವಾಗ್ಲೂ 16ನೇ ಕಂತಿನ ಹಣ, ಪೆಂಡಿಂಗು ಇರುವಂಥ ಹಣ ಎಲ್ಲನೂ ನಿಮ್ಮ ಖಾತೆಗಳಿಗೆ ಜಮಾ ಆಗೋದಂತೂ ಗ್ಯಾರಂಟಿ. ಸೊ ಇದಾಗಿತ್ತು gruhalakshmi ಅಪ್ಡೇಟು. ಈ ವಿಡಿಯೋನ ಆದಷ್ಟು ಎಲ್ಲ ಗೃಹಲಕ್ಷ್ಮಿಯರಿಗೂ ಶೇರ್ ಮಾಡಿ, ಅವ್ರಿಗೂ ಸಹ ಮಾಹಿತಿ ಗೊತ್ತಾಗಲಿ.